ಪ್ರಿಯ ವಿದ್ಯಾರ್ಥಿಗಳೇ, ಮುಂದಿನ ಕ್ವಶನ್ ನೋಡ್ರಿ, ಇಂಪಾರ್ಟೆಂಟ್ ಇರ್ತಕ್ಕಂಥ ಕ್ವಶನು. ಪ್ರಶ್ನೆ ಇಪ್ಪತ್ತಾರು, sine theta by one plus cos theta plus one plus cos theta divide by sine theta equal to two cosec theta. ಹೌದಾ? ಇದು ಕು ಯಾವ ರೀತಿ ಸಾಧಿಸಿ? L H S equal to R H S ಅದಾವ. ಇವಾಗ ಎಡಭಾಗ ಈಕ್ವಲ್ ಟು ಬಲಭಾಗ ಆನ್ಸರ್ ಇಲ್ಲೇ ಇರ್ತದೆ. ಈ ಆನ್ಸರ್ ನಾವು ಬರತನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕಂತಂದರೆ ಇಲ್ಲಿ ನೋಡ್ರಿ, ಫಸ್ಟ್ ಸೈನ ಕಾಸದಾಗ ಅವ ಇದು. ಹೌದಾ? ಇವಕ್ಕೇನು ಸೈನ ಕಾಸ ಏನು ಆಲ್ರೆಡಿ ಈಗ ಟ್ಯಾನ ಕಾಟ ಇತ್ತು ಅಂತಂದರೆ ನಾವು ಏನು ಮಾಡಬೇಕು, ಸೈನ ಕಾಸದಾಗ ಮಾಡ್ಬೇಕಂತ ಹೇಳಿದ್ದೀನಿ. ಈಗ ಆಲ್ರೆಡಿ ಸೈನ ಕಾಸ ಅದ. ಹಿಂಗಿದ್ರೆ ಏನು ಮಾಡ್ಬೇಕಪ್ಪ ಅಂತಂದರೆ ಡೈರೆಕ್ಟಾಗಿ ಈ ಮುಂದೆ ಏನಪ್ಪ ಸಿಂಪ್ಲಿಫಿಕೇಷನ್ ಮಾಡೋಕ್ಕೆ ಸಾಧ್ಯ ಅದ ಅದನ್ನು ನೋಡ್ಬೇಕು. ಹೌದಾ? ಇದು ಏನಾರ ಪ್ಲಸ್ ಮಾಡ್ಬೇಕಾಯ್ತಂದ್ರೆ ಕೆಳಗಿನ ಡಿನಾಮಿನೇಟರ್ ಅಂತಂದರೆ ಏನು ಮಾಡ್ಬೇಕಾಗ್ತದ, ಪ್ಲಸ್ ಮೈನಸ್ ಮಾಡ್ಬೇಕಾದ್ರೆ ಲಸ ತೆಗಿಬೇಕಾಗ್ತದೆ. ಲಸ ತೆಗಿಬೇಕಾದ್ರೆ one plus cos theta sine theta ಲಸ ಬರ್ತದೆ. ಹೌದಾ? ಅದಕ್ಕೆ ಲಸ ಇದು ಬತ್ತಪ್ಪ ಅಂದ್ರೆ ಇಲ್ಲಿ ಒನ್ ಪ್ಲಸ್ ಕಾಸ್ ಟೀಟಾ ಅದ, ಇದು ಸೈನ್ ಟೀಟಾ ಅದ. ಇಲ್ಲಿ ನಮ್ಗೆ ಲಸದಾಗ ನೋಡ್ರಿ ಒನ್ ಪ್ಲಸ್ ಕಾಸ್ ಟೀಟಾ ಅದ, ಇಲ್ಲಿ ಸೈನ್ ಟೀಟಾ ಅದ. ಹೌದಾ? ಇಲ್ಲಿ ಯಾವ್ದು ಇಲ್ಲ ಈ ಸೈಡ್ ತಳಗ ಅಂತಂದ್ರೆ ಸೈನ್ ಟೀಟಾ ಇಲ್ಲ. ಅದಕ್ಕೆ ಈ ಕಡೆ ಏನಪ್ಪ ಅಂದ್ರೆ ಸೈನ್ ಟೀಟಾದಿಂದ ಗುಣಾಕಾರ ಮಾಡಬೇಕು. ಸೈನ್ ಇಂಟು ಸೈನ್ ಏನತ್ತ ಸೈನ್ ಸ್ಕ್ವೇರ್ ಟೀಟಾ. ಇದು ಪ್ಲಸ್ ಹಂಗೆ ಬರ್ಕೋರಿ. ಇಲ್ಲಿ ನೋಡ್ರಿ ಸೈನ್ ಟೀಟಾ ಅದ, ಇಲ್ಲಿ ತಳಗ ಎಲ್ ಸಿ ಎಮ್ದಾಗ ಸೈನ್ ಟೀಟಾ ಅದ, ಇಲ್ಲಿ ಒನ್ ಪ್ಲಸ್ ಕಾಸ್ ಟೀಟಾ ಅದ, ಇಲ್ಲಿ ಒನ್ ಪ್ಲಸ್ ಕಾಸ್ ಟೀಟಾ ಇಲ್ಲ ಅಂದ್ರೆ ಇದಕ್ಕೆ ಒನ್ ಪ್ಲಸ್ ಕಾಸ್ ಟೀಟಾ ಗುಣಾಕಾರ ಮಾಡಬೇಕು. One plus cot cos theta one plus cos theta one plus cos theta whole square ಆಗ್ತದೆ. ಹೌದಾ? ಇಷ್ಟಾಯ್ತು ಇದು. ಈಗೇನಪ್ಪ ಅಂತಂದರೆ ಇಷ್ಟಾದ ನಂತರ ಈಗ ಮುಂದೆ ನಮ್ಗೆ ಸಾಲ್ವ್ ಮಾಡೋಕೆ ಈಜಿ ಆಗ್ತದೆ. ಯಾವ ರೀತಿಯಪ್ಪ ಅಂತಂದರೆ sine square theta as is ಬರ್ಕೋರಿ. ಇದು A plus B whole square formula ಗೊತ್ತದ ನಮ್ಗೆ. A plus B whole square ಏನದಪ್ಪ ಅಂದರೆ A square plus B square plus two A B ಅಂತೇಳಿ. ಹೌದಾ? ಈ ಫಾರ್ಮ್ನಾಗ ಬರಿಬೇಕು ನಾವು. ಈ ಥರ ಬರಿಬೇಕಾದ್ರೆ ಒನ್ ಸ್ಕ್ವೇರ್ ಹಂಗೆ ಬರೀರಿ, ಬಿ ವ್ಯಾಲ್ಯೂ ಅಂತ ಕಾಸ್ ಸ್ಕ್ವೇರ್ ಟೀಟಾ ಆಯಿತು, plus two A B, two into one ಅಂದರೆ ಟೂನೇ ಬರ್ತದೆ, ಟೂ ಕಾಸ್ ಟೀಟಾ ಆಯ್ತು, ಇದು ಟೂ ಎ ಬಿ ಆಯಿತು. ಹೌದಾ? ಕೆಳಗಿನ ಡಿನಾಮಿನೇಟರ್ ಸೇಮ್ ಬರ್ಕೋರಿ. ಯಾವುದಪ್ಪ ಅಂತಂದರೆ one plus cos theta into sine theta, one plus cos theta ಅದಕ್ಕೆ ಮಲ್ಟಿಪ್ಲೈ ಮಾಡಿ ಫಸ್ಟ್. ಅದಕ್ಕೆ ಇದು ಹಂಗೆ ಇಟ್ಕೊಂಡ್ರೆ ನಡೀತಿತ್ತು. ಸೈನ್ ಟೀಟಾ ಪ್ಲಸ್ ಒನ್ ಅಂದರೆ ಸೈನ್ ಟೀಟಾ ನೋಡಿರಿ, ಸ ಇದೇನಾಯ್ತು ಸೈನ್ ಟೀಟಾ ಕಾಸ್ ಟೀಟಾ ಆಗ್ತದೆ, ಸೈನ್ ಟೀಟಾ ಕಾಸ್ ಟೀಟಾ ಆಗ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ಮ್ಯಾಲಿಂದು sine square plus cos square theta separate ಬರ್ರಿ, ಯಾಕಂದರೆ ನಮ್ಗೆ ಅದೊಂದು ಐಡೆಂಟಿಟಿ ಅದ ಇಲ್ಲಿ. Sine square theta plus cos square theta equal to one ಅಂತ ಗೊತ್ತದ ನಮಗೆ. ಅದ ಇವೆರಡೂ ಕಡೆ ಸಪ್ರೇಟ್ ಮಾಡಿ ಬರ್ಕೊಂಡಿವಿ ಅಂತಂದರೆ ಈ ಒನ್ ಹಾಗೆ ಬರ್ಕೋರಿ, ಒನ್ ಸ್ಕ್ವೇರ್ ಒನ್ನೇ ಆಗ್ತದೆ, ಅದು ಆ್ಯಸ್ ಬರ್ಕೋರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈಗ ಏನು ಮಾಡ್ಬೇಕು ನೆಕ್ಸ್ಟ್ ಸ್ಟೆಪ್ ಅಂತಂದರೆ ಇದ್ರ ಜಾಗಿ ಒಂದು ಬರ್ದೀವಿ, ಇದು ಒನ್ ಆ್ಯಸ್ ಬರ್ರಿ, ಒನ್ ಸ್ಕ್ವೇರ್ ಒನ್ನೇ ಆಗ್ತದೆ, ಟೂ ಕಾಸ್ ಟೀಟಾ ಹಾಗೆ ಬರ್ಕೋರಿ. ಕೆಳಗಿನ ಡಿನಾಮಿನೇಟರ್ ಸೇಮ್ ಬರೀರಿ. ಹೌದಾ? ಕೆಳಗಿನ ಏನು ಚೇಂಜ್ ಮಾಡಿದ್ರು ಮಲ್ಟಿಪ್ಲೈ ಮಾಡಿದ್ರೆ ಹಂಗೆ ಇಟ್ಟರೆ ನಡೀತಿತ್ತು. ಹೌದಾ? ಈಗ ಮ್ಯಾಲಿಂದ ಒನ್ ಪ್ಲಸ್ ಒನ್ ಏನಂತ ಟೂ, ಇಲ್ಲಿ ಟೂ ಹಾಗೆ ಅದ, ಎರಡು ಕಡೆ ಟೂ ಅದ, ಎರಡು ಕಡೆ ಟೂ ಇದ್ರೆ ಹೊರಗೆ ಟೂ ಬರೀರಿ, ಹೌದಾ? ಈಗ ಸೈನ್ ಟೀಟಾ ಸೈನ್ ಟೀಟಾ ನೋಡ್ರಿ, ಎರಡು ಕಡೆ ಸೈನ್ ಟೀಟಾದ ಹೊರಗೆ ಬರ್ರಿ, ಅದು ಮ್ಯಾಲಿಂದ ಹಂಗೆ ಇಟ್ಕೊಂಡು ನಡೀತಿತ್ತು, ಹೌದಾ? ಯಾಕಂದರೆ ಇಲ್ಲಿ ಕ್ಯಾನ್ಸಲ್ ಆಗ್ತದೆ. ಈಗ one plus cos theta one plus cos theta cancel ಆಯಿತು, ಉಳಿತೇನೆ ಈಗ ಸೈನ್ ಟೀಟಾ ಅಷ್ಟು ಉಳಿತು. ಅದಕ್ಕೆ two by sine theta two by sine theta two by ಈಗ ಸಪ್ರೇಟ್ ಮಾಡ್ಬೋದಲ್ಲ, two into one by sine theta ಮಾಡ್ಬೋದು. ಯಾಕಂದ್ರೆ ಒನ್ ಬೈ ಸೈನ್ ಟೀಟಾ ಅಂದರೆ ಕೋಸೆಕ್ ಟೀಟಾ ಅದ, ಒನ್ ಬೈ ಕೋಸೆಕ್ ಟೀಟಾ ಆಯಿತು. ಈಗ ಟೂ ಆ್ಯಸ್ it is ಬರ್ಕೋರಿ, one by sine theta ಅಂತಂದರೆ ಕೋಸೆಕ್ ಟೀಟಾ, ಹೌದಾ? ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ಸಾಧಿಸಿಗಳು ಭಾಳ ಇಂಪಾರ್ಟೆಂಟ್, ಈಸಿಯಾಗಿರ್ತಾವೆ. ಜಸ್ಟ್ ಏನಪ್ಪ ಅಂದರೆ ಫಸ್ಟ್ ನೀವು ಏನು ಮಾಡ್ಕೋರಿ, ಸೈನ್ ಟೀಟಾ ಕಾಸ್ ಟೀಟಾದಾಗ ಮಾಡ್ಕೊಂಡು ಸಿಂಪ್ಲಿಫೈ ಏನು ಮಾಡಬೇಕು ಅಂತಕ್ಕಂಥದ್ದು ಮಾಡಿರಿ. ಮುಂದೆ ಏನಪ್ಪ ಅಂದರೆ ಯಾವ ಐಡೆಂಟಿಟಿ ಯೂಸ್ ಆಗ್ತಾವೆ, ಅಲ್ಜಬ್ರಿ ಐಡೆಂಟಿಟಿ ಯೂಸ್ ಆಗ್ತಾವೆ ಇಲ್ಲಿ. ಆತು ಇನ್ನು ಮೂರಪ್ಪ ಅಂತಂದರೆ ಟ್ರಿಗ್ನೋಮೆಟ್ರಿ ಐಡೆಂಟಿಟಿ ಏನೋ ಅದು ಅಷ್ಟು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ನೀವು ಸಾಲ್ವ್ ಮಾಡಬಹುದು, ಓಕೆನಾ? ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನೋಡೋಣ ಅಂತ ಹೇಳ್ತಾ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.